ನಮಸ್ಕಾರ, ನನ್ನ ಹೆಸರು ಶಿರಲಿಂಗ ಆಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಗೆ ನಮಸ್ಕರಿಸುತ್ತಾ ಆ ಜಗನ್ಮಾತೆ ಆಶೀರ್ವಾದ ನಿಮ್ಮ ನಮ್ಮೆಲ್ಲ ಪ್ರೇಕ್ಷಕರ ಮೇಲೆ ಇರ್ಲಂತ ತಿಳಿಸುತ್ತಾ ಆ ತಾಯಿಯ ಪಾದಕ್ಕೆ ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪಾ ಅಂದರೆ, ಒಂದು ಎತ್ತಿನ ನಾಲಿಗೆ ಗಿಡದ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದರ ಬೇರಿನ ಬಗ್ಗೆ ನಿಮಗೆ ಒಂದು ತಿಳ್ಸೋಕೆ ಇಷ್ಟಪಡ್ತಾ ಇದ್ದೀನಿ. ಅದು ಯಾವ ಥರಪ್ಪ ಅಂತಂದರೆ, ಇದು ಎತ್ತಿನ ನಾಲಿಗೆ ಗಿಡ ಬರ್ತದೆ. ಇದು ಇದರ ಹೆಸರೇ ಎತ್ತಿನ ನಾಲಿಗೆ ಗಿಡ. ಯಾರಾದ್ರೂ ಜಗಳ ತಕೊಂಡ್ಬಿಟ್ರೆ ಒಂದು ಯಂತ್ರ ಬರ್ತದ. ಆ ಯಂತ್ರದೊಳಗಡೆ ಈ ಬೇರಿಟ್ಟು ಒಂದು ಫಶಾನ ಅಂದರೆ ಒಂದು ರುದ್ರಭೂಮಿಗೆ ಹೋಗಿಬಿಟ್ಟು ಈ ಬೇರು ಸಂಗಟ ಯಂತ್ರದಾಗೆಲ್ಲ ಬರೆದು ಅವ್ರ ಹೆಸರು ಬರೆದು ಈ ಬೇರಿಟ್ಟು ಊತ ಹಾಕಿ ಬಂದ್ರೆ ಅವರು ಊರು ಬಿಟ್ಟು ಹೋತಾರ. ಅವರಿಗೆ ಕಾಲು ಕೈಗಳು ಬ್ಯಾನೆ ಹುಟ್ಟುತ್ತಾವ. ಎಲ್ಲಿ ತೋರಿಸಿದ್ರು ದಣವು ದಣು ಬಂದ್ಬಿಡ್ತದ. ಎಲ್ಲಿ ಹೋದ್ರೂ ಆರಾಮ ಆಗೋದಿಲ್ಲ ಅವರಿಗೆ. ಆ ಥರ ಒಂದು ಕೆಟ್ಟ ಕೆಲಸ ಮಾಡ್ತದ ಈ ಎತ್ತಿನ ನಾಲಿಗೆ. ಆದರೆ ನಾವು ಯಾರಿಗೆ ಕೆಟ್ಟದು ಮಾಡಿಕೊಡುವಂಥ ಕೆಲಸ ನಮ್ಮ ಹತ್ರ ಇಲ್ಲ. ಯಾಕೆ ಇಟ್ಕೊಂಡಿದ್ದೀವಿ ಅಂತಂದರೆ, ಈ ಗಿಡ ಇನ್ನೊಂದು ಒಳ್ಳೆ ಕೆಲಸ ಮಾಡ್ತದ. ಯಾರನ ರೇಸು ಇಸ್ಪೇಟು ಆಡೋರಿಗೆ ತಾಯ್ತದಾಗ ಹಾಕಿದರೆ ಇಸ್ಪೇಟ್ನಲ್ಲಿ ಗೆಲುವಾಗ್ತದ. ಮತ್ತು ರೇಸು ಟಗರ ಜಗಳ ಗೆಲುವಿಗೆ ಖಾಲಿ ಕಟ್ಟಿದ ಗೆಲುವಾಗ್ತದ. ಇದೆಲ್ಲ ಕೆಲಸ ಮಾಡ್ತದ ಎತ್ತಿನ ನ್ಯಾಲಿ ಗಿಡ. ಅದಲ್ಲದೆ ಚಿತ್ರಮೂಲ, ಇದು ಚಿತ್ರಮೂಲನು ಪ್ರತಿಯೊಂದು ವಿಚಿತ್ರವಾದ ಕೆಲಸಗಳನ್ನು ಮಾಡಿಕೊಡ್ತದ. ಪ್ರತಿಯೊಂದಕ್ಕೂ ಕೆಲಸ ಮಾಡ್ತದ. ಪ್ರತಿಯೊಂದು ಒಳ್ಳೆ ಕೆಲಸಕ್ಕೂ ತಾಯ್ತದ ಹಾಕ್ಬೇಕಾಗ್ತದ. ಚಿತ್ರಮೂಲ ಅಂದರೆ ವಿಚಿತ್ರ ವಿಚಿತ್ರ ಕೆಲಸಗಳು, ಆಗ್ಲಾರ್ದ ಕೆಲಸಗಳನ್ನು ಮಾಡಿಕೊಡ್ತದ ಈ ಚಿತ್ರಮೂಲ. ಪ್ರತಿಯೊಂದು ಕೆಲಸಕ್ಕೆ ಬರ್ತದೆ ಈ ಚಿತ್ರಮೂಲದ ಗಿಡ. ಹಂಗಾಗಿಬಿಟ್ಟು ಚಿತ್ರಮೂಲನ ಈ ಬೆಟ್ಟದಾಗ ಹೋಗಿ ಸಂಗ್ರಹಣೆ ಮಾಡ್ಕೊಂಬಂದು ಇಟ್ಕೊಂಡಿದ್ದೀನಿ. ಪ್ರತಿಯೊಂದು ಕೆಲಸ ಮಾಡ್ತದೆ ಚಿತ್ರಮೂಲ. ಪ್ರತಿಯೊಬ್ಬರು ಸಿಕ್ಕರೆ ಇದನ್ನ ತಾಯ್ತದೊಳಗೆ ಹಾಕಿಕೊಳ್ಳಿ. ಜನವಶ, ಸ್ತ್ರೀವಶ, ವೈರಿ ಸ್ತಂಭನ ಪ್ರತಿಯೊಂದು ಕೆಲಸನ ಮಾಡ್ತದೆ ಇದು ಚಿತ್ರಮೂಲ. ವೈರಿ ಸ್ತಂಭನ ಮಾಡ್ತದ, ಬಾಯಿ ಬಂದ್ ಮಾಡ್ತದ, ಹ್ಮ್ ಜನವಶೀಕರಣ ಮಾಡ್ತದ. ಪ್ರತಿಯೊಂದು ಒಳ್ಳೆ ಕೆಲಸ ಮಾಡ್ತದೆ ಚಿತ್ರಮೂಲ. ಮತ್ತೆ ನೊಣ ಸೂತ್ಕ ಇದು, ಇದೊಂದು ನೊಣ ಸೂತ್ಕ ಇದು. ಈ ನೊಣ ಸೂತ್ಕ ಏನಾದ ಜನವಶೀಕರಣ ಮಾಡ್ತದ, ಅಂಗಡಿ ಗಿರಾಕಿ ಬರ್ತದ.
ಸ್ತ್ರೀ ವಶೀಕರಣಕ್ಕೆ ಬರ್ತದ, ಪುರುಷ ವಶೀಕರಣಕ್ಕೆ ಬರ್ತದ, ಫ್ಯಾಮಿಲಿ ವಶೀಕರಣಕ್ಕೆ ಬರ್ತದ, ಪ್ರತಿಯೊಂದು ವಶೀಕರಣಕ್ಕೆ ಬರ್ತದ. ಈ ನೊಣ ಸೂತ್ಕ ಪ್ರತಿಯೊಂದು ಕೆಲಸಕ್ಕೂ ಯೂಸ್ ಮಾಡ್ಕೋಬೋದು. ಮೊದಲೊಂದು ವಿಡಿಯೋ ಮಾಡಿದ್ದೀನಿ ನಾನು ನೊಣ ಸೂತಕ, ಅದಕ್ಕಾಗಿ ಮತ್ತೆ ನಿಮ್ಗೆ ಇದ್ರೊಳಗಡೆ ಸ್ವಲ್ಪ ಮನೆ ತಂದಿದ್ದೀನಲ್ಲ ಐತಾರ ಮಾಸ ದಿನ ಹೆಂಗೋ ಇತ್ತು, ಇದನ್ನು ಸ್ವಲ್ಪ ಹಂಗೆ ಹೇಳಮ್ಮ ಅಂತ ಹೇಳ್ತಾ ಇದ್ದೀನಿ. ಇದನ್ನು ಪ್ರತಿಯೊಂದು ಕೆಲಸ ಮಾಡ್ತದೆ ನೊಣ ಸೂತ್ಕ. ಭಾಳಷ್ಟು ನೊಣ ಸೂತ್ಕ ಶಿವಕಾರ ಭಾಳ ತಿಪ್ಪಲಾದ. ಇದು ತಾಯಿ ತಾಯಿ ಹಾಕಿದ್ರೂ ವಶೀಕರಣ ಮಾಡ್ತದ, ಹೊಟ್ಟೆ ಹಾಕಿದ್ರು ವಶೀಕರಣ ಮಾಡ್ತದ, ಎರಡು ರೀತಿಯಲ್ಲೇ ವಶೀಕರಣ ಮಾಡ್ತದ. ಈ ಎತ್ತಿನ ನಾಲಿಗೆ ಗಿಡ ಕೆಟ್ಟದ್ದು ಮಾಡ್ತದ, ಮತ್ತು ಇಸ್ಪೇಟ್ನಾಗ ಗೆದೆ ಹಂಗೆ ಮಾಡ್ತದ, ಮತ್ತು ಒಬ್ಬವನ ಊರು ಬಿಡ್ಸಂಗೆ ಮಾಡ್ತದ, ಅವನಿಗೆ ದಣವು ಆರಾ ಆರಾಮಾಗ್ಲಾರ್ದಂಗೆ ಮಾಡ್ತದ. ಎರಡು ಕೆಲಸ ಮಾಡ್ತದ, ಒಳ್ಳೇದು ಮಾಡ್ತದ, ಕೆಟ್ಟದ್ದು ಮಾಡ್ತದ ಎತ್ತಿನ ನಾಲಿಗೆ ಗಿಡ. ಇದೇನು ಮಾಡ್ತದ, ಸಕಲ ಕಾರ್ಯಗಳಿಗೂ ಹೆಲ್ಪ್ ಮಾಡ್ತದ, ಪ್ರತಿಯೊಂದು ಕಾರ್ಯಕ್ಕೆ ಸಪೋರ್ಟ್ ಮಾಡೋಂಥ ಒಂದು ಕೆಲಸ ಮಾಡ್ತದೆ ಚಿತ್ರಮೂಲ ಅಂತ ಹೇಳುತ್ತಾ, ಪ್ರತಿಯೊಂದು ಗಿಡ ಮೂಲಿಕೆಯನ್ನು ನೀವು ವೀಕ್ಷಕರ ಮುಂದೆ ನಾನು ತಂದಿಡ್ತಿದ್ದೀನಿ. ನೀವು ಪ್ರತಿಯೊಂದನ್ನು ಸಪೋರ್ಟ್ ಮಾಡಿ ನನ್ನ ಬೆಳೆಸ್ರಿ, ನಮ್ಮ ಚಾನಲ್ನ ವೇಗವಾಗಿ ಬೆಳೆಸಿ, ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ನ ವೇಗವಾಗಿ ಬೆಳೆಸಿ ಅಂತ ತಿಳಿಸುತ್ತಾ, ನಮ್ಮ ಚಾನಲ್ ಎಷ್ಟು ವೇಗವಾಗಿ ಬೆಳೆಸ್ತೀರಿ ಅಷ್ಟು ವೇಗವಾಗಿ ಇನ್ನೂ ಹೊಸ ಹೊಸ ಗಿಡಗಳನ್ನು ತಂದು ನಿಮ್ಮ ಮುಂದೆ ಇಡ್ತೀನಿ. ನೀವು ನೋಡ್ಕೇರಿ, ನಿಮಗೆ ಕೆಲ್ಸಕ್ಕೆ ಬಂದ್ರೆ ಮಾಡಿಕೊಳ್ಳಿ ಅಂತ ತಿಳಿಸುತ್ತಾ ಜೈ ಕಾಳಿಕೆ ಮಾತೆ ಅಂತ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ.